ಸಾರ್ವಜನಿಕರಿಗೆ ಸಂಜೀವಿನಿಯಾಗಬೇಕಿದ್ದ ಸರ್ಕಾರಿ ಆಸ್ಪತ್ರೆಯಲ್ಲಿ ದಿನಕ್ಕೊಂದು ರೂಲ್ಸ್ ನೋಡಿ ಚಿಕಿತ್ಸೆಗೆ ಬರೋ ರೋಗಿಗಳು ಬೇಸತ್ತು ಹೋಗಿದ್ದಾರೆ. ತುರ್ತು ಚಿಕಿತ್ಸೆಗೆಂದು ಆಸ್ಪತ್ರೆಗೆ ಬಂದರೆ ಇಲ್ಲಿ ಇವರ ರೂಲ್ಸ್ಗಳನ್ನು ನೋಡಿ ಚಿಕಿತ್ಸೆ ಪಡೆಯುವ ವೇಳೆಗೆ ರೋಗಿಯು ಮತ್ತಷ್ಟು ಕುಗ್ಗಿ ಹೋಗ್ತಾನೆ. ಈ ಮುಂಚೆ ಆಸ್ಪತ್ರೆಗೆ ಬರ್ತಿದ್ದ ರೋಗಿಗಳಿಗೆ ಸಲೀಸಾಗಿ ಹೊರರೋಗಿ ವಿಭಾಗದ ಚೀಟಿಯನ್ನು ನೀಡಲಾಗುತ್ತಿತ್ತು. ಇದರಿಂದ ಯಾವ ಸಮಸ್ಯೆಯೂ ಇರಲಿಲ್ಲ. ಆದರೆ ಕಳೆದ ಒಂದು ವಾರಗಳಿಂದ ಆಸ್ಪತ್ರೆಯಲ್ಲಿ ಆಧಾರ್ ಕಾರ್ಡ್ ನೋಂದಣಿ ಮಾಡಿಸಿ ಟೋಕನ್ ವ್ಯವಸ್ಥೆ ಮಾಡಿದ್ದಾರೆ. ಈ ಟೋಕನ್ ಪಡೆಯೋಕೆ ಗಂಟೆಗಟ್ಟಲೆ ಕಾಯಬೇಕು. ಇಷ್ಟಾದರೆ ಸರಿ ನಂತರ ಇಷ್ಟಾದರೆ ಸರಿ ನಂತರ ಒ ಪಿ ಡಿ ರಶೀದಿಯನ್ನು ಪಡೆಯೋದಕ್ಕೂ ಸಹ ಗಂಟೆಗಟ್ಟಲೆ ಕಾಯಬೇಕು. ಇರೋದು ಒಂದೇ ಕೌಂಟರ್. ಇಲ್ಲಿ ಚೀಟಿ ಪಡೆದು ವೈದ್ಯರ ಬಳಿ ತೆರಳುವ ವೇಳೆಗೆ ರೋಗಿಯು ನಿತ್ರಾಣವಾಗಿ ಬಿಡುತ್ತಾನೆ. ಒಬ್ಬ ರೋಗಿಗೆ ಹತ್ತು ನಿಮಿಷಗಳ ಕಾಲ ಸಮಯ ಆಗುತ್ತೆ. ಇದರಿಂದ ಸಕಾಲಕ್ಕೆ ವೈದ್ಯರ ಸೇವೆ ಸಿಗುತ್ತಿಲ್ಲ. ವೈದ್ಯಾಧಿಕಾರಿಗಳ ನಿರ್ಲಕ್ಷ್ಯ ಧೋರಣೆಯಿಂದ ಸಾರ್ವಜನಿಕರು ಪರಿತಪಿಸುವಂತಾಗಿದೆ ಎಂದು ರೋಗಿಯ ಸಂಬಂಧಿ ವಿಶ್ವಾಸ್ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಆಸ್ಪತ್ರೆಯಲ್ಲಿ ತುರ್ತು ಚಿಕಿತ್ಸೆಗೆ ಬರುವ ರೋಗಿಗಳಿಗೆ ಅನುಕೂಲಕರ ವಾತಾವರಣ ಸೃಷ್ಟಿ ಮಾಡುವಲ್ಲಿ ಆಸ್ಪತ್ರೆ ಆಡಳಿತಾಧಿಕಾರಿಗಳು ವಿಫಲರಾಗಿದ್ದು, ಆಧಾರ್ ಎಂಟ್ರಿ ನಿಯಮವನ್ನು ಕೂಡಲೇ ಸ್ಥಗಿತಗೊಳಿಸಬೇಕೆಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ.
ವಿಶ್ವಾಸ್ ಅಂತ ಮಾತಾಡ್ತಾ ಇದ್ದೀನಿ. ಇಲ್ಲಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಒಂದು ಹೊರರೋಗಿ ಚೀಟಿ ತಗೊಬೇಕು ಅಂತಂದ್ರೆ ಟೋಕನ್ ತಗೊಬೇಕು. ಆ ಟೋಕನ್ ತಗೊಳಕ್ಕೆ ಆಧಾರ್ ಕಾರ್ಡ್ ತರಬೇಕು. ಆಧಾರ್ ಕಾರ್ಡಲ್ಲಿ ಸುತ್ತ ನಿಂತ್ಕೊಂಡು ಟೋಕನ್ ತಗೊಂಡು ಆಮೇಲೆ ಹೊರಗಡೆ ಇನ್ನೊಂದು ಚೀಟಿ ತಗೋಬೇಕಂದ್ರೆ ಆಸ್ಪತ್ರೆ ವ್ಯವಸ್ಥೆ ಇಲ್ಲಿ ಏನಾಗ್ತಿದೆ ಅಂದ್ರೆ ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗ್ತಿದೆ. ಅದರಲ್ಲೂ ಹಳ್ಳಿಯಿಂದ ಒಂದು ತಾಲೂಕು ಆಸ್ಪತ್ರೆಯಿಂದ ನಂಬ್ಕೊಂಡು ಬರೋ ಗ್ರಾಮೀಣ ಪ್ರದೇಶದ ಜನಕ್ಕಂತೂ ಸಿಕ್ಕಾಪಟ್ಟೆ ತೊಂದರೆ ಆಗ್ತಿದೆ. ಒಂದು ಕ್ಯೂ ಅಲ್ಲಿ ನಿಂತ್ಕೊಂಡು ಅವ್ರು ಚೀಟಿ ತಗೊಂಡು ಟೋಕನ್ ತಗೊಂಡು ಎಷ್ಟು ಗಂಟೆಗೆ ಆಸ್ಪತ್ರೆಯಲ್ಲಿ ಜನಕ್ಕೆ ತೋರಿಸ್ತಾರೆ? ಅವ್ರು ಕೊಡೋ ತನಕ ಹನ್ನೆರಡು ಗಂಟೆ ಒಂದು ಗಂಟೆ ಆಗುತ್ತೆ. ಮಧ್ಯಾಹ್ನ ನೋಡಿದ್ರೆ ಡಾಕ್ಟ್ರೇ ಇರಲ್ಲ, ಮೂರು ಗಂಟೆ ಆಗುತ್ತೆ ಮತ್ತೆ ಡಾಕ್ಟ್ರು ಬರೋದು. ಏನೇ ಇದ್ರೂ ಇಲ್ಲಿ ಹೊರಗಡೆ ಮಾತ್ರೆ ತಗೊಳಕ್ಕೆ ಹೊರಗಡೆ ಬರೀತಾರೆ, ಚೀಟಿ ಸ್ಕ್ಯಾನಿಂಗ್ ಹೊರಗಡೆ ಬರೀತಾ ಇದ್ದಾರೆ. ಸಾರ್ವಜನಿಕರ ಹಣ ಇಷ್ಟು ಬಂದು ನಮ್ಮ ಆಸ್ಪತ್ರೆಗೆ ಬಂದಿದ್ರು, ಮಿಷನರಿಗಳಿದ್ರು, ಬ್ಲಡ್ ಟೆಸ್ಟ್ ಹೊರಗಡೆ ಹೋಗುತ್ತೆ, ಎಲ್ಲ ಖಾಸಗಿ ಕೇಂದ್ರಗಳಿಗೆ ಹೋದ್ರೆ ಸರ್ಕಾರಿ ಆಸ್ಪತ್ರೆ ಇರೋದು ಏನಕ್ಕೆ? ಇದ್ರ ಬಗ್ಗೆ ಇಲ್ಲಿನ ಆಡಳಿತ ವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ. ಮತ್ತೆ ಅದ್ರ ಬಗ್ಗೆ ಯಾವುದೇ ರೀತಿ ಅವ್ರಿಗೆ ಯೋಚನೆ ಇಲ್ಲ. ಅವ್ರ ಕೆಲಸ ಆಯಿತು, ಅವ್ರ ರೂಮ್ ಆಯಿತು ಅನ್ನೋದ್ರಲ್ಲಿ ಕಾಲ ಕಳೀತಾ ಇದ್ದಾರೆ. ಸಾರ್ವಜನಿಕರು ಈ ಜುಂಜಾಟದಲ್ಲಿ ಕಷ್ಟಪಡ್ತಾ ಇದ್ದಾರೆ. ಇದ್ರ ಬಗ್ಗೆ ಕ್ರಮ ಕೈಗೊಳ್ಬೇಕು.